ಸುದೀಪ್ ರವರ ಒಂದು ನಿಲುವಿಗೆ, ಹೇಳಿಕೆಯಿಂದ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನಿಮ್ಗೆ ಎಷ್ಟು ಅನುಕೂಲ ಆಗುತ್ತೆ ಒಬ್ಬ BJPಯ ಟಿಕೆಟ್ ಆಕಾಂಕ್ಷಿ ಆಗಿ ಅಂತ?
ಸುದೀಪ್ ಅವರ ಬೆಂಬಲ ಇದೆಯಲ್ಲ ಭಾರತೀಯ ಜನತಾ ಪಾರ್ಟಿಗೆ, ಖಂಡಿತವಾಗೂ ಅದು ಒಳ್ಳೆ ರೀತಿಲಿ ಶಕ್ತಿ ತುಂಬಿದಂಗೆ ಆಗುತ್ತೆ.
ಹೇಗಿದೆ ಸರ್ ಪಲ್ಸ್ ರೇಟು ಚಾಮುಂಡೇಶ್ವರಿ BJPಗೆ ಮತ್ತೆ ಕವೀಶ್ ಗೌಡ್ರಿಗೆ?
ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ಳುವಂಥ ಕೆಲಸ ಕಳೆದ 40 ದಿನದಲ್ಲಾಗಿದೆ. ಹಾಗಾಗಿ ಈ ಬಾರಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಮತದಾರರು BJP ಪರ ಖಂಡಿತವಾಗೂ ಇದ್ದಾರೆ.
ಹೋಬಳಿಗೆ ಒಯ್ದು, ಒಂದು ಗ್ರಾಮದ ಒಯ್ದು, ಪಂಚಾಯತಿ ಒಯ್ದು, ಒಂದು ಫೈಲ್ ಮಾಡಿದ್ರ, ಸಮಸ್ಯೆ ಮಾಡಿದ್ರ, ಫೋಟೋ ಸಮೇತ ಡಾಟಾ ಎಂಟ್ರಿ ಮಾಡ್ತಿದ್ರ ಅಂತ ಕೇಳ್ಪಟ್ಟೆ. ನಿಜನಾ? ಇದೇನು ಬರೀ ಚುನಾವಣೆ ಗಿಮ್ಮಕ್ಕ ಇಲ್ಲ ಏನಾದ್ರು ಮಾಡ್ಬೇಕನ್ನೋದೊಂದು ತಲೆಯಲ್ಲಿ ಇದೆ ಸರ್ ನಿಮಗೆ? ಒಂದು ಲ್ಯಾಂಡ್ ಮಾರ್ಕ್ ಮಾಡೇ ಹೋಗ್ಬೇಕು ಚಾಮುಂಡೇಶ್ವರಿ.
ಯುವಕರಿಗೆ ಉದ್ಯೋಗ ಬೇಕು, ಆರೋಗ್ಯದಲ್ಲಿ ಹಿಂದುಳಿದಂಥ ವ್ಯಕ್ತಿಗಳಿಗೆ ಒಳ್ಳೆ ಅಭಿವೃದ್ಧಿ ಆಗಬೇಕು, ಯುವಕರಿಗೆ ಉದ್ಯೋಗ ಬೇಕು, ಅನಾರೋಗ್ಯದಲ್ಲಿರುವಂಥ ವ್ಯಕ್ತಿಗಳಿಗೆ ಒಳ್ಳೆ ಆರೋಗ್ಯದ ಆಸ್ಪತ್ರೆಗಳು ಬೇಕು. ಯಾವತ್ತೂ ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆದ್ದಿರೋದಿಲ್ಲ ಎಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ. ಈ ಬಾರಿ ಒಂದು ಬಾರಿ ಅವಕಾಶ ಕೊಡಿ, ನೋಡಿ ಯಾವ ಥರ ಬದಲಾವಣೆ, ಯಾವ ಥರ ಅಭಿವೃದ್ಧಿ ಆಗುತ್ತೆ ನೀವೇ ನೋಡ್ತೀರಿ.
ಕವೀಶ್ ಗೌಡ ಅನ್ನೋ ಯುವಕನ ಹೆಸರು BJP ಜೊತೆ ಕೇಳಿ ಬಂದಂತ ನಂತರ ಯಾವ ರೀತಿ ಕ್ಯಾಲ್ಕುಲೇಷನ್ ಶುರುವಾಗಿದೆ, ಯಾವ ತರ ನಿಮ್ಮನ್ನ ರಿಸೀವ್ ಮಾಡ್ತಾರೆ?
ಮೊದಲನೇದಾಗಿ ಅಲ್ಲಿ ಯುವಕರೇ ಬರ್ಬೇಕನ್ನೋದು ಜನರ ಬಯಕೆ. ಇಲ್ಲಿ ಬದಲಾವಣೆ ಮತ್ತು ಅಭಿವೃದ್ಧಿ ತರೋದಾದ್ರೆ ಯುವಕರಿಗೆ ಯುವಕರೇ ಬೇಕು.
ನಿಮ್ಮ ಭಾರತೀಯ ಜನತಾ ಪಕ್ಷದ ಹೈಕಮಾಂಡು ಅಥವಾ ರಾಜಕೀಯ ಒಳ ಆಟಗಳಲ್ಲಿ ಕವೀಶ್ ಗೌಡ್ರಿಗೆ BJPಯಿಂದ ನಿಲ್ಲಿಕ್ಕೆ ಅವಕಾಶನೇ ಸಿಕ್ಲಿಲ್ಲ ಅಂದ್ರೆ ಹೇಗೆ ಮೇಲೆ ಆಗ್ತಾರೆ ಅಂತ ಪ್ರಶ್ನೆ.
ಟಿಕೆಟ್ ಅನ್ನೋ ವಿಷಯ ಬಂದಾಗ ಅಭ್ಯರ್ಥಿಯಾಗಿ ಏನ್ 3 ದಿನದಲ್ಲಿ ಒಂದು ಪಟ್ಟಿ ರೆಡಿ ಆಗುತ್ತೆ, ಆ ಪಟ್ಟಿಲಿ ನನ್ನ ಹೆಸರು ಇರ್ಬೋದು ಅನ್ನೋ ಕಾನ್ಫಿಡೆನ್ಸು ಇದೆ, ನಿರೀಕ್ಷೆ ಇದೆ ಅದು.
ಇಡೀ ರಾಜ್ಯದ ಗಮನವನ್ನ ಸೆಳೆದಿರ್ತಕ್ಕಂತಹ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ 2023ರ ಚುನಾವಣೆಗೂ ಕೂಡ ಮತ್ತೊಂದು ಕಾರಣಕ್ಕೆ ರಾಜ್ಯದ ಗಮನವನ್ನ ಸೆಳೀತಾ ಇದೆ. ಯಾಕಂದ್ರೆ ಈ ಒಂದು ಕ್ಷೇತ್ರಕ್ಕೆ JDSನಿಂದ ಅಥವಾ ಕಾಂಗ್ರೆಸ್ಸಿಂದ ಯಾರು ಅಭ್ಯರ್ಥಿ ಆಗ್ತಾರೆ, ಆಗಿದ್ದಾರೆ ಅನ್ನೋದು ಒಂದು ಲೆವೆಲ್ನ ಚರ್ಚೆ. ಆದ್ರೆ ಈ ಬಾರಿ ಭಾರತೀಯ ಜನತಾ ಪಕ್ಷ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಯುವಕರನ್ನ ಫೇಸ್ ಇಟ್ಕೊಂಡು ಯಾವ ರೀತಿ ಗೆಲುವನ್ನ ಮಾಡಬೇಕು ಅಂತೇಳಿ ರಣತಂತ್ರವನ್ನ ರೂಪಿಸ್ತಾ ಇದೆ. ಇದಕ್ಕೆ ಕವೀಶ್ ಗೌಡ್ರವರು ಹೊಸ ಮುಖ ಆದ್ರೂ ಕೂಡ ಇಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ತನ್ನದೇ ಆದ ಶಕ್ತಿ ಇತ್ತು. ಸೊ ಇನ್ನೇನು ಕೆಲವು 2-3 ದಿನಗಳ ನಂತರ ಭಾರತೀಯ ಜನತಾ ಪಕ್ಷ ತನ್ನ ಹುರಿಯಾಳುಗಳನ್ನ ಇಲ್ಲಿ ಅನೌನ್ಸ್ ಮಾಡುತ್ತೆ. ಸೊ ಈಗ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಸದ್ದು ಇಲ್ದನೆ ಒಂದ್ ರೀತಿಯ ಗೊರಿಲ್ಲಾ ವಾರ್ ಮಾಡ್ತಿರ್ತಕ್ಕಂಥ ಕವೀಶ್ ಗೌಡ್ರವ್ರು ನಮ್ಮೊಟ್ಟಿಗಿದ್ದಾರೆ. ನಾನು ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ. ಒಂದು ಪದ ನಾನು ಬಳಸ್ದೆ, ಛತ್ರಪತಿ ಶಿವಾಜಿಯವರು ಅವರ ಆ ಕ್ಷಣಕ್ಕೆ ಒಂದು ವಾರ್ ಮಾಡಿ ಒಂದು ನೇಮ್ ಆಗಿತ್ತು. ಕವೀಶ್ ಗೌಡ್ರು ಕೂಡ ಈಗ ಇಲ್ಲಿ ಒಂದು ವಾರ್ ಮಾಡ್ತಿದ್ದೀರಾ. ಇಲ್ಲಿ ಯಾರ್ಯಾರು ದಂಡನಾಯಕರವರೇ ನಿಮ್ಗೆ ಬೇರೆ ಬೇರೆರವರೇ ಅನ್ನೋದಕ್ಕಿಂತ ಕವೀಶ್ ಗೌಡ್ರವರೇ ಇಂಡಿವಿಜುವಲ್ ಆಗಿ ಒಂದು ರೀತಿಯ ಅಂಡರ್ ಕರೆಂಟ್ ಆಗಿ ವಾರ್ ಮಾಡ್ತಾ ಇದ್ದೀರಾ.
ಆ ಪಕ್ಷವನ್ನು ಸಂಘಟನೆ ಮಾಡೋ ವಿಚಾರದಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಇಲ್ಲಿದ್ದಂಥ ವಿಚಾರ ಬೇರೆ, ರಾಜಕೀಯ ವಿಶ್ಲೇಷಣೆಗಳು ಬೇರೆ. ಕವೀಶ್ ಗೌಡ್ರ ಹೆಸರು ಚಾಮುಂಡೇಶ್ವರಿಗೆ BJPಯಿಂದ ಬಂದ ತಕ್ಷಣ ಆಗ್ತಿರ್ತಕ್ಕಂಥ ತಲ್ಲಣಗಳು, ವ್ಯತ್ಯಾಸಗಳು, ಚರ್ಚೆಗಳೇ ಬೇರೆ. ಈಗ ನೀವು ಕಳೆದ ಒಂದು 40 ದಿನಗಳಿಂದ ನನಗಿರೋ ಪ್ರಕಾರ ಇಡೀ ಕ್ಷೇತ್ರವನ್ನು ತುಂಬ ಶಾರ್ಟ್ ಟೈಮಲ್ಲಿ ಸುತ್ತಿದ್ದೀರಾ, ರೀಚ್ ಆಗಿದ್ದೀರಾ. ಹೇಗಿದೆ ಸರ್ ಪಲ್ಸ್ ರೇಟು ಚಾಮುಂಡೇಶ್ವರಿಲಿ BJPಗೆ ಮತ್ತು ಕವೀಶ್ ಗೌಡ್ರಿಗೆ?
ಈಗ ನೀವು ಈಗಾಗಲೇ ಹೇಳಿದಿರಿ, BJP ಪರ ಮತದಾರ ಅಲ್ಲಿದ್ದಾರೆ, ಮೋದಿಯವರ ಅಭಿಮಾನಿಗಳು ಪ್ಲಸ್ ಮೋದಿಯವ್ರ ಬಗ್ಗೆ ಒಲವಿರುವಂಥವ್ರು ಸಾವಿರಾರು ಮತದಾರರಿದ್ದಾರೆ. ಅವರೆಲ್ಲ ಕಾದು ಕುಳ್ತಿದ್ರು, ಇಲ್ಲಿ ಚಾಮುಂಡೇಶ್ವರಿಲಿ ಒಂದು ಬದಲಾವಣೆ ಬೇಕು, ಅಭಿವೃದ್ಧಿ ಆಗಬೇಕು, ಯುವಕರು ಇಲ್ಲಿ ಬಂದು ಏನಾದರೂ ಅವರ ಯುವಕರಿಗೆ ಅಂದರೆ ಅಲ್ಲಿ ಆ ಕ್ಷೇತ್ರದಲ್ಲಿ ಒಂದು 40% ಯುವಕರೇ ಇದ್ದಾರೆ, ಉದ್ಯೋಗದ ನಿರೀಕ್ಷೆ ಇರೋ ಯುವಕರಿದ್ದಾರೆ, ಒಳ್ಳೆ ಶಿಕ್ಷಣದ ವ್ಯವಸ್ಥೆ ಬರಬೇಕನ್ನೋ ಆಸಕ್ತಿ ಕಾಳಜಿ ಇರುವಂಥ ವ್ಯಕ್ತಿಗಳಿದ್ದಾರೆ, ಒಳ್ಳೆ ಆರೋಗ್ಯ ಕೇಂದ್ರಗಳು ಬರಬೇಕನ್ನೋ ನಿರೀಕ್ಷೆ ಇಟ್ಕೊಂಡಿರೋ ಜನರಿದ್ದಾರೆ. ಅವರ ಕಳೆದ 40 ದಿನದ ಪ್ರವಾಸದಲ್ಲಿ ಪ್ರತಿ ಹಳ್ಳಿಗೂ ಹೋಗಿದ್ದೀನಿ. ಹಳ್ಳಹಳ್ಳಿಗೆ ಹೋಗಿ ಸಂಘಟನೆ ಮಾಡಿಕೊಂಡು ಪಕ್ಷದ ಪರ ಇದ್ದ ಅಲೆಯನ್ನು ಕೂಡ ಇವತ್ತಿಗೂ ಕೂಡ ಬರೀ ಕವೀಶ್ ಗೌಡ ಅಂತ ಆಗೋದಿಲ್ಲ. ಅಲ್ಲಿ ಕವೀಶ್ ಗೌಡ ಒಂದು ಟೂಲ್ ಆಗಿರ್ತಾನೆ ಈ ಸಂದರ್ಭದಲ್ಲಿ. ಅಂದರೆ ಆ ಒಂದು ಕ್ಷೇತ್ರದಲ್ಲಿ BJP ಪರ, ಮೋದಿಯವ್ರ ಪರ ಅಲೆ ಇದೆ. ಆ ಅಲೆಗೆ ನಾನು ಸ್ಪಂದಿಸುವಂಥ ಕೆಲಸ ಮಾಡಿದ್ದೀನಿ. ಅವರ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ಳುವಂಥ ಕೆಲಸ ಕಳೆದ 40 ದಿನದಲ್ಲಾಗಿದೆ. ಹಾಗಾಗಿ ಈ ಬಾರಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಮತದಾರರು BJP ಪರ ಖಂಡಿತವಾಗೂ ಇದ್ದಾರೆ.
ಈ ತನಕ ಹೇಳಿದ್ರು BJPಗೆ ಅಲ್ಲಿ ಒಲವಿದೆ, ಒಂದಷ್ಟು ವೋಟ್ ಬ್ಯಾಂಕ್ ಇದೆ, ಗೊತ್ತಿದೆ. ಕವೀಶ್ ಗೌಡ ಅನ್ನೋ ಯುವಕನ ಹೆಸರು BJP ಜೊತೆ ಕೇಳಿ ಬಂದಂತ ನಂತರ ಯಾವ ರೀತಿ ಕ್ಯಾಲ್ಕುಲೇಷನ್ ಶುರುವಾಗಿದೆ, ಯಾವ ಥರ ನಿಮ್ಮನ್ನ ರಿಸೀವ್ ಮಾಡ್ತಾರೆ, ಯಾವ ಥರ ಗೆಲುವಿಗೆ ವಿಚಾರದಲ್ಲಿ ಕವೀಶ್ ಗೌಡ್ರಿಗೆ ಒಂದಷ್ಟು ಟಿಪ್ಸ್ಗಳನ್ನ ಕೊಡ್ತಿದ್ದಾರೆ ಜನ ಅಂತ? ಯಾಕಂದ್ರೆ ನೀವೇ ಹೇಳಿದ್ರಿ, ಈಗ ಚಾಮುಂಡೇಶ್ವರಿಲಿ ಸಿದ್ದರಾಮಯ್ಯನವರು ಕೂಡ ಅಲ್ಲಿ ಶಾಸಕರಾಗಿದ್ದಾರೆ, ಉಪಮುಖ್ಯಮಂತ್ರಿ ಆಗಿದ್ದಾರೆ, GT ದೇವೇಗೌಡರು ಶಾಸಕರಾಗಿದ್ದಾರೆ, ಸಚಿವರಾಗಿದ್ದಾರೆ. ಇಲ್ಲಿ ಒಳ್ಳೇದಾಗಿದ್ರು ಕೂಡ ಕ್ರೆಡಿಟ್ ಅವ್ರಿಗೆ ಹೋಗ್ತಾ ಇತ್ತು. ಇಲ್ಲಿ ಏನಾದ್ರು ಆಗಿಲ್ಲ ಅಂತ ನೀವು ಹೇಳಿದ್ರು ಕೂಡ ಅದನ್ನ ಅವರೇ ತಗೋಬೇಕು ಡೆಮೋಕ್ರಟಿ ಒಳಗಡೆ. ಸೊ ಇವೆರಡನ್ನ ಹೊರತುಪಡಿಸಿ ಕವೀಶ್ ಗೌಡ್ರಿಂದ ಒಂದು ಏನೋ ಒಂದು ನಿರೀಕ್ಷೆಯನ್ನ ಜನ ಮಾಡ್ತಾ ಇದ್ದಾರೆ, ಏನ್ ಹೇಳ್ತಾರೆ ಸರ್ ಅಲ್ಲಿ ಜನ?
ಈಗ ಮೊದಲನೇದಾಗಿ ಅಲ್ಲಿ ಯುವಕರೇ ಬರ್ಬೇಕನ್ನೋದು ಜನರ ಬಯಕೆ. ಇಲ್ಲಿ ಬದಲಾವಣೆ ಮತ್ತು ಅಭಿವೃದ್ಧಿ ತರೋದಾದ್ರೆ ಯುವಕರಿಗೆ ಯುವಕರೇ ಬೇಕು, ಅದೊಂದು ಕ್ಲಾರಿಟಿ ಇದ್ದೇ ಇದೆ ಜನರಲ್ಲಿ. ಅದಲ್ಲದೆ ಅಭಿವೃದ್ಧಿ ಅವ್ರು ಕೇಳ್ತಾ ಇರೋದು ಇನ್ನೇನು ಅಲ್ಲ. ಇಷ್ಟು ವರ್ಷ ನಾವು ಇಲ್ಲಿದ್ದೀವಿ, ಈ ಕ್ಷೇತ್ರದ ಮತದಾರರಾಗಿರ್ತೀವಿ. ಹಳ್ಳಹಳ್ಳಿಯಲ್ಲೂ ಸಾಕಷ್ಟು ವಿಷಯಗಳಲ್ಲಿ ಅಭಿವೃದ್ಧಿಯ ಕೊರತೆ ಇದೆ, ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಒಳಚರಂಡಿನೇ ಆಗಲಿ, ಕುಡಿಯೋ ನೀರಿನ ವಿಷಯದಲ್ಲೇ ಆಗಲಿ, ಸ್ಮಶಾನಗಳ ವಿಷಯದಲ್ಲೇ ಆಗಲಿ, ಹಲವಾರು ವಿಷಯಗಳಲ್ಲಿ ಇನ್ನೂ ಅಭಿವೃದ್ಧಿ ಬಾಕಿ ಇದೆ.
ಸರ್, ನೀವು ಆಗಲ್ಲ ಸರ್, ಒಬ್ಬ ಯುವಕರಾಗಿ ನೀವು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ, ಆಕಾಂಕ್ಷಿ ಅಥವಾ ಅಭ್ಯರ್ಥಿ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ನಾವು ಸಮಾಜದ ಒಬ್ಬ ಸಭ್ಯ ಪ್ರಜ್ಞಾವಂತ ನಾಗರಿಕನಾಗಿ ನಿಂತ್ಕೊಂಡು ನೋಡಿದ್ರೆ 60-70 ವರ್ಷ ಆಗಿದೆ ಸ್ವತಂತ್ರ ಬಂದು. ಬೇರೆ ದೇಶಗಳಿಗೆ ನಮ್ಮ ದೇಶವನ್ನ ಕಂಪೇರ್ ಮಾಡಿದ್ರೆ ನಾವು ಇನ್ನೂ ಫಂಡಮೆಂಟಲ್ ಆಗಿ ಬೇಕಾಗಿರೋ ನೀಡ್ಸೇ ನಮಗೆ ಕೊಡೋಕ್ಕಾಗ್ಲಿಲ್ಲ ಅಂದ್ರೆ ಏನ್ ಸರ್ ಆಡಳಿತ ನಡೆಸಿದ್ವಿ ಅಂತ ಒಂದ್ಸರಿ ನಿಮ್ಗೆ ಅನ್ಸಲ್ವಾ, ಬೇಸರ ಆಗಲ್ವಾ ವ್ಯವಸ್ಥೆ ಬಗ್ಗೆ?
ಖಂಡಿತವಾಗೂ ಬೇಸರ ಆಗುತ್ತೆ. ನಾವು ಬೇರೆ ದೇಶಗಳಿಗೆ ಹೋಲ್ಸೋದು ಬಿಡಿ, ನಾವು ಸಿಟಿ ಮಧ್ಯದಲ್ಲಿದ್ದೀವಿ. ಅಂದರೆ ಇದು ಸಿಟಿ ಅಭಿವೃದ್ಧಿ ಆಗಿದೆ.
ಅಭಿವೃದ್ಧಿ ಆಗಿದೆ.
ಸಿಟಿಯ 10 ಕಿಲೋಮೀಟರ್ ದೂರದಲ್ಲಿರೋ ಹಳ್ಳಿಗಳು ಯಾಕೆ ಅಭಿವೃದ್ಧಿ ಆಗಿಲ್ಲ? ನಾವು ಲಂಡನ್ನು, US ಅಥವಾ ಡೆಲ್ಲಿ, ಬಾಂಬೆ ಇವೆಲ್ಲ ಹೋಲ್ಸೋದೇ ಬಿಟ್ಬಿಡಿ, ಸಿಟಿಯಲ್ಲಿರೋ ಲೇಔಟು ಮತ್ತು ಸಿಟಿಯಲ್ಲಿ ಆಗಿರೋ ಅಭಿವೃದ್ಧಿಗೂ 10 ಕಿಲೋಮೀಟರ್ ದೂರದಲ್ಲಿರೋ ಹಳ್ಳಿಯಲ್ಲಿ ಆಗಿರೋ ಅಭಿವೃದ್ಧಿಗೂ ಕಂಪೇರ್ ಮಾಡಿದಾಗ ಡಿಫ್ರೆನ್ಸಸ್ ನೀವೇ ಕಾಣ್ಬೋದು. ಸಿಟಿಯಲ್ಲಿರೋ ಮಕ್ಕಳಿಗೆ ಒಳ್ಳೆ ಶಿಕ್ಷಣದ ವ್ಯವಸ್ಥೆ ಇರುತ್ತೆ, ಸರ್ಕಾರಿ ಶಾಲೆ ಆಗಲಿ ಪ್ರೈವೇಟ್ ಶಾಲೆಗಳಲ್ಲೇ ಆಗಲಿ. ಇವತ್ತು ನಾನು ಮಾತಾಡೋದು ಸರ್ಕಾರಿ ಶಾಲೆಗಳ ಬಗ್ಗೆ, ಸರ್ಕಾರಿ ವ್ಯವಸ್ಥೆ ಬಗ್ಗೆ, ಸರ್ಕಾರದ ಶಾಲೆಗಳು, ಸರ್ಕಾರದ ಆರೋಗ್ಯ ಕೇಂದ್ರಗಳು, ಸರ್ಕಾರದ ಗ್ರಂಥಾಲಯಗಳು, ಸರ್ಕಾರದಿಂದ ಕೊಡಬೇಕಾದಂಥ ಮೂಲಭೂತ ಸೌಕರ್ಯಗಳು. ಹಳ್ಳಳ್ಳಿಗೆ ನನ್ನ ಜೊತೆ ನೀವು ಒಂದು ದಿವಸ ಬನ್ನಿ, ತೋರಿಸ್ತೀನಿ ಯಾವ ಥರ ಪರಿಸ್ಥಿತಿ ಇದೆ ಅಂತ ಕೆಲವು ಊರುಗಳಲ್ಲಿ.
ಸರ್, ಹಾಗಾದ್ರೆ ಈಗ ಕವೀಶ್ ಗೌಡ್ರು ಅಲ್ಲಿ ಹೋಗಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಗೆದ್ಬಿಡ್ಬೇಕು ಅನ್ನೋದು ಒಂದ್ ಕಡೆ ಆದ್ರೆ, ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಹೋಬಳಿ ವೈಸು, ಒಂದು ಗ್ರಾಮದ ವೈದು, ಪಂಚಾಯತಿ ವೈದು ಒಂದು ಫೈಲ್ ಮಾಡಿದ್ರೆ, ಸಮಸ್ಯೆ ಮಾಡಿದ್ರೆ ಫೋಟೋ ಸಮೇತ ಡಾಟಾ ಎಂಟ್ರಿ ಮಾಡ್ತಿದ್ರ ಅಂತ ಕೇಳ್ಪಟ್ಟೆ. ನಿಜನಾ? ಇದೇನು ಬರೀ ಚುನಾವಣೆ ಗಿಮ್ಮಕ್ಕ ಇಲ್ಲ ಏನಾದ್ರು ಮಾಡ್ಬೇಕನ್ನೋದೊಂದು ತಲೆಯಲ್ಲಿ ಇದೆಯಾ ಸರ್ ನಿಮಗೆ? ಒಂದು ಲ್ಯಾಂಡ್ ಮಾರ್ಕ್ ಮಾಡೇ ಹೋಗ್ಬೇಕು ಚಾಮುಂಡೇಶ್ವರಿಲಿ ಅಂತ.
ಯುವಕರಿಗೆ ಉದ್ಯೋಗ ಬೇಕು, ಆರೋಗ್ಯದಲ್ಲಿ ಹಿಂದುಳಿದಂಥ ವ್ಯಕ್ತಿಗಳಿಗೆ ಒಳ್ಳೆ ಅಭಿವೃದ್ಧಿ ಆಗಬೇಕು, ಯುವಕರಿಗೆ ಉದ್ಯೋಗ ಬೇಕು, ಅನಾರೋಗ್ಯದಲ್ಲಿರುವಂಥ ವ್ಯಕ್ತಿಗಳಿಗೆ ಒಳ್ಳೆ ಆರೋಗ್ಯದ ಆಸ್ಪತ್ರೆಗಳು ಬೇಕು. ಬರೀ ಜಿಲ್ಲಾ ಮಟ್ಟದಲ್ಲ, ಅಂತಾರಾಷ್ಟ್ರೀಯ ಮಟ್ಟದ ಆಸ್ಪತ್ರೆಗಳು ಬೇಕು, ಅಂತಾರಾಷ್ಟ್ರೀಯ ಮಟ್ಟದ ಶಿಕ್ಷಣದ ಸಂಸ್ಥೆಗಳು ಬೇಕು, ಸರ್ಕಾರದ ಸವಲತ್ತುಗಳಿಂದ ಒಳ್ಳೆ ಶಿಕ್ಷಣದ ವ್ಯವಸ್ಥೆಗಳಾಗಬೇಕು. ಒಳ್ಳೆ ಅಂದರೆ ಅಂತಾರಾಷ್ಟ್ರ ಮಟ್ಟನೇ, ಇನ್ಯಾವುದು ಅದಕ್ಕಿಂತ ಮಧ್ಯದಲ್ಲಲ್ಲ. ಅಂತಾರಾಷ್ಟ್ರೀಯ ಮಟ್ಟದ ಸವಲತ್ತುಗಳು ನಮ್ಮ ಹಳ್ಳಿಗಳಲ್ಲಿ ನಾವು ತಂದು ಕೊಡಬೇಕು. ಆ ಒಂದು ದೃಷ್ಟಿಯಿಂದ ನಾವು ಕೆಲಸ ಮಾಡ್ತಾಯಿದ್ದೀವಿ. ಚುನಾವಣೆ ಅನ್ನೋದು ಒಂದು ಪ್ರೊಸೆಸ್ ಅಷ್ಟೇ. ಹೌದು, ಒಂದು ವೇಳೆ ಆ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ನನಗೆ ಅವಕಾಶ, ಸ್ಪರ್ಧೆ ಮಾಡೋ ಅವಕಾಶ ಕೊಟ್ಟರು, ಜನಗಳಿಗಾಗಿ ನಾನು ಅಲ್ಲಿ ಹೋಗಿರೋವಂಥದ್ದು, ಜನಗಳಿಗಾಗಿ ಕೆಲಸ ಮಾಡಬೇಕನ್ನೋ ಕಾಳಜಿ ಇಟ್ಕೊಂಡು ಅಲ್ಲಿ ಹೋಗಿರೋವಂಥದ್ದು. ನಾನು ಏನು ಈಗ ಹೇಳ್ಕೊಂಡೆ, ಅಂತಾರಾಷ್ಟ್ರೀಯ ಮಟ್ಟದ ಶಿಕ್ಷಣ ಸಂಸ್ಥೆಗಳು ಬೇಕು, ಅಂತಾರಾಷ್ಟ್ರೀಯ ಮಟ್ಟದ ಆರೋಗ್ಯ ಕೇಂದ್ರಗಳು ಬೇಕು, ಅದನ್ನು ಅನುಷ್ಠಾನಕ್ಕೆ ತರುವಂಥ ಒಂದು ಗುರೀಲಿ ನಾನು ಆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ಸಂಘಟನೆ ಮಾಡ್ತಾಯಿದ್ದೀನಿ. ಒಂದು ವೇಳೆ ಪಾರ್ಟಿ ನನಗೆ ಟಿಕೆಟ್ ಕೊಟ್ಟಿದ್ದೆ ಅದಲ್ಲಿ ಈ ಕೆಲಸಗಳು ಖಂಡಿತವಾಗೂ ನಾನು ನಡೆಸ್ಕೊಡ್ತೀನಿ.
ಸರ್, ಒಂದು ವಾದ ಈಗ ಸೃಷ್ಟಿ ಆಗ್ಬಿಟ್ಟಿದೆ ಸರ್, ಕೊನೆಯಲ್ಲಿ ಎಲ್ಲೋ ಒಂದು ಕಡೆ ಎಲ್ಲಿ JDSನ ಅಭ್ಯರ್ಥಿಗಳು ಸ್ಟ್ರಾಂಗ್ ಇದ್ದಾರೆ ಅಲ್ಲಿಗೆ ಭಾರತೀಯ ಜನತಾ ಪಕ್ಷದಿಂದ ಸ್ಟ್ರಾಂಗ್ ಕ್ಯಾಂಡಿಡೇಟ್ನ ಹಾಕ್ಬಿಟ್ರೆ ಅದು ಕಾಂಗ್ರೆಸ್ಗೆ ವರದಾನ ಆಗ್ಬಿಡುತ್ತೆ.
ಯಾಕೆ ನಾವು ಕಾಂಗ್ರೆಸ್ಗೆ ಅವಕಾಶ ಕೊಡಬೇಕು? ಎಲ್ಲ ಒಂದು ಕಡೆ ಒಂದಷ್ಟು JDS ಗೆಲ್ತಕ್ಕಂಥ ಜಾಗದಲ್ಲಿ BJPಯಿಂದ ಡಮ್ಮಿ ಕ್ಯಾಂಡಿಡೇಟ್ ಹಾಕ್ಬಿಡೋದು, BJP ಗೆಲ್ತಕ್ಕಂಥ ಜಾಗದಲ್ಲಿ JDS ಇಂದ ಡಮ್ಮಿ ಕ್ಯಾಂಡಿಡೇಟ್ ಹಾಕ್ಬಿಟ್ರೆ ಕಾಂಗ್ರೆಸ್ಸನ್ನು ದೂರ ಇಡ್ಬೋದು ಅನ್ನೋ ಒಂದು ಲೆಕ್ಕಾಚಾರ ಡೆಲ್ಲಿ ಲೆವೆಲಲ್ಲಿ ನಡೀತಾ ಇದೆ ಅನ್ನೋ ಮಾತು ನನಗೆ ಕೇಳಿ ಬಂದಿದೆ. ಸೊ ನಿಮ್ಮ ಒಪಿನಿಯನ್, ಅಭಿಪ್ರಾಯ ಸರ್?
ನೀವು ಚಾಮುಂಡೇಶ್ವರಿ ಕ್ಷೇತ್ರವನ್ನು ಮನಸ್ಸಲ್ಲಿ ಇಟ್ಕೊಂಡಿದ್ದು ಕೇಳೋದನ್ನ ಸ್ಟೇಟ್ ಬಿಟ್ಬಿಡಿ.
ಇಡೀ ಸ್ಟೇಟ್,
ಸ್ಟೇಟನ್ನು ನಾನು ಈ ಸಂದರ್ಭದಲ್ಲಿ ನಾನು ಚರ್ಚೆನೂ ಮಾಡಲ್ಲ, ಯೋಚನೆನೂ ಮಾಡಲ್ಲ. ಚಾಮುಂಡೇಶ್ವರಿ ಕ್ಷೇತ್ರದ ಬಗ್ಗೆ ನಾನು ಹೇಳ್ಕೋಬೋದು. ಜನರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಈ ಬಾರಿ JDSನು ಬಿಟ್ಬಿಡಿ, ಕಾಂಗ್ರೆಸ್ಸನ್ನು ಬಿಟ್ಬಿಡಿ. ಭಾರತೀಯ ಜನತಾ ಪಾರ್ಟಿ ಏನು ಕೇಂದ್ರ ಸರ್ಕಾರದಲ್ಲಿ ನಮ್ಮ ಸರ್ಕಾರ ಇದೆ, ಮೋದಿಯವ್ರ ಸರ್ಕಾರ ಇದೆ, ಇಲ್ಲಿ ಬೊಮ್ಮಾಯಿಯವ್ರ ಸರ್ಕಾರ ಇದೆ, ಡಬಲ್ ಇಂಜಿನ್ ಸರ್ಕಾರ ಅಂತ ನಾವು ಹೇಳ್ಕೊತಾ ಇದ್ದೀವಿ. ಡಬಲ್ ಇಂಜಿನ್ ಸರ್ಕಾರ ಇದ್ದರೆ ಒಳ್ಳೆ ಯೋಜನೆಗಳು ಬರುತ್ತೆ. ಈ ಕ್ಷೇತ್ರದಲ್ಲೂ ಒಂದು ಬಾರಿ BJPಗೆ ಅವಕಾಶ ಮಾಡಿಕೊಡಿ, ಟ್ರಿಪಲ್ ಇಂಜಿನ್ ಮಾಡಿಬಿಡಿ, ಟ್ರಿಪಲ್ ಇಂಜಿನ್ ಸರ್ಕಾರ ಮಾಡಿಬಿಡಿ. ನನ್ನ ಕ್ಷೇತ್ರದ ಕೇಂದ್ರ ಯಾವತ್ತೂ ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆದ್ದಿರೋದಿಲ್ಲ ಎಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ.
ಕ್ಷೇತ್ರ, ರಾಜ್ಯ, ಕೇಂದ್ರ.
ಈ ಬಾರಿ ಒಂದು ಬಾರಿ ಅವಕಾಶ ಕೊಡಿ, ನೋಡಿ ಯಾವ ಥರ ಬದಲಾವಣೆ, ಯಾವ ಥರ ಅಭಿವೃದ್ಧಿ ಆಗುತ್ತೆ ನೀವೇ ನೋಡ್ತೀರಿ.
ಅಲ್ಲ ಸರ್, ಅವಕಾಶ ಕೊಡ್ಲಿಕ್ಕೆ ಜನ ರೆಡಿ ಇದ್ದಾರೆ. ನಿಮ್ಮ ಭಾರತೀಯ ಜನತಾ ಪಕ್ಷದ ಹೈಕಮಾಂಡು ಅಥವಾ ರಾಜಕೀಯ ಒಳ ಆಟಗಳಲ್ಲಿ ಕವೀಶ್ ಗೌಡ್ರಿಗೆ BJPಯಿಂದ ನಿಲ್ಲಿಕ್ಕೆ ಅವಕಾಶನೇ ಸಿಕ್ಲಿಲ್ಲ ಅಂದ್ರೆ ಹೇಗೆ MLA ಆಗ್ತಾರೆ ಅಂತ ಪ್ರಶ್ನೆ. ಜನ MLA ಮಾಡೋಕ್ಕೆ ನಿಮ್ಮನ್ನು ಡಿಸೈಡ್ ಮಾಡಿದ್ದಾರೆ, ಬಟ್ ಪಾರ್ಟಿ ಡಿಸಿಷನ್ ಮೇಲೆ ಒಂದಷ್ಟು ಚರ್ಚೆ ನಡೀತಾ ಇದೆ ಸರ್, ರಾಜಕೀಯ ಹತ್ರ ಬರ್ತಾ ಬರ್ತಾ.
ಇಲ್ಲ, ಈ ಟಿಕೆಟ್ ಅನ್ನೋ ವಿಷಯ ಬಂದಾಗ ಅಭ್ಯರ್ಥಿಯಾಗಿ ಏನು 3 ದಿನದಲ್ಲಿ ಒಂದು ಪಟ್ಟಿ ರೆಡಿ ಆಗುತ್ತೆ, ಆ ಪಟ್ಟಿಲಿ ನನ್ನ ಹೆಸರು ಇರ್ಬೋದು ಅನ್ನೋ ಕಾನ್ಫಿಡೆನ್ಸು ಇದೆ, ನಿರೀಕ್ಷೆನೂ ಇದೆ ನನಗೆ.
ಕಾನ್ಫಿಡೆನ್ಸ್ ಇದೆ 100%.
100% ಅಂತ ಯಾವುದೂ ಹೇಳಕ್ಕೆ ಬರಲ್ಲ, ಬಟ್ ನನ್ನ ಮೈಂಡಲ್ಲಿ ಕ್ಲಿಯರ್ ಆಗಿರೋದು ಏನು, ಅಲ್ಲಿ ಹೋಗಿ ನಾನು ಅಭಿವೃದ್ಧಿ ಮಾಡ್ಬೇಕಂತಿದ್ದೀನಿ, ಭಾರತೀಯ ಜನತಾ ಪಾರ್ಟಿಯನ್ನು ನಾನು ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಪಕ್ಷದ ವರಿಷ್ಠರಿಗೆ ನನ್ನ ಮೇಲೆ ನಂಬಿಕೆ ಇದೆ, ಏನು ಒಬ್ಬ ಯುವಕ ಇದ್ದಾನೆ, ಯುವಕರಿಗಾಗಿ ಪ್ಲಸ್ ಜನರಿಗಾಗಿ ಕೆಲಸ ಮಾಡ್ಬೇಕನ್ನೋ ಕಾಳಜಿ ಇದೆ ಅವನಲ್ಲಿ, ವಿದ್ಯಾವಂತನಿದ್ದಾನೆ, ಒಂದು ಅವಕಾಶ ಕೊಟ್ಟು ನೋಡೋಣ.
ಒಂದು ಮಾಹಿತಿ ಇದೆ, ಈ ಕವೀಶ್ ಗೌಡ ಅನ್ನೋ ಚಾಲ್ತಿಲಿರೋ ನಾಣ್ಯವನ್ನ ಚಾಮುಂಡೇಶ್ವರಿಗೋ ಚಾಮರಾಜಕ್ಕೋ ಅಥವಾ ಇನ್ನೊಂದು ಕ್ಷೇತ್ರಕ್ಕೋ ಬಳಸ್ಕೊಳ್ಳೋಣ, ಇದನ್ನ ಈಗಲೇ ರೋಲ್ ಪ್ಲೇ ಮಾಡೋದು ಬೇಡ ಅಂತೇಳಿ RSS BJPನಲ್ಲಿ ದೊಡ್ಡ ಮಟ್ಟದ ಒಂದು ರೀತಿ ರಣತಂತ್ರ ರೂಪುರೇಷೆ ಆಗ್ತಾ ಇದೆ ಅನ್ನೋ ಮಾಹಿತಿ ನನಗಿದೆ.
ಅವ್ರು ಏನು ರಣತಂತ್ರ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನನಗೆ ಅಷ್ಟು ಮಾಹಿತಿ ಇಲ್ಲ.
ಓಕೆ,
ನನಗೆ ಗೊತ್ತಿರೋದು ಪ್ಲಸ್ ನನಗೆ ಅನಿಸಿರೋದು ಎರಡೂ ಗೊತ್ತಿರೋದು ಅನಿಸಿರೋದು. ನಾನು ಈ ಕ್ಷೇತ್ರದಲ್ಲಿ ಸಂಘಟನೆ ಕಳೆದ ಒಂದಿಷ್ಟು ದಿನದಿಂದ ಮಾಡ್ತಾ ಇದ್ದೀನಿ. ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗಬೇಕು, ತುಂಬ ವಿಷಯಗಳಲ್ಲಿ ಜನರಿಗೆ ಕೆಲಸಗಳನ್ನ ನಡೆಸ್ಕೊಡ್ಬೇಕನ್ನೋ ಕಾಳಜಿ ನನ್ನಲ್ಲೂ ಇದೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ.
ದಿನದಲ್ಲಿ ಕವೀಶ್ ಗೌಡರು ಚಾಮುಂಡೇಶ್ವರಿ ಕ್ಷೇತ್ರದ ಮನೆ ಮಗನ ರೀತಿ ಮಾತಾಡ್ತಾ ಇದ್ದೀರಪ್ಪ, ಯಾಕೆ ಇಷ್ಟೊಂದು ಪ್ರೀತಿ, ಬಾಂಡಿಂಗು ಬದಲಾವಣೆ ಅಂತ?
ಈಗ ಬದಲಾವಣೆ ಮತ್ತು ಬಾಂಡಿಂಗ್ ಯಾವಾಗ ಬರುತ್ತಂದರೆ, ನಾವು ಅಲ್ಲಿ ಹೋಗಿದ್ದೀವಿ, ಜನರ ಸಮಸ್ಯೆ ಅರ್ಥ ಮಾಡ್ಕೊಂಡಿದ್ದೀವಿ.
ನನ್ನಂಥವ್ರು ಹೋಗಿ ಅಲ್ಲಿ ಸೇವೆ ಮಾಡಬೇಕನ್ನೋ ಮನಸ್ಥಿತಿ ಇದೆ ನನಗೆ ಈಗ. ನನ್ನಂಥವನಂದರೆ ನಾವು ಅಭಿವೃದ್ಧಿ ಎಲ್ಲ ಮಾತಾಡ್ಬೇಕಾದ್ರೆ ಎಲ್ಲಿ ಅಭಿವೃದ್ಧಿಯ ಕೊರತೆ ಇದೆಯೋ ಅಲ್ಲೋಗಿ ಕೆಲಸ ಮಾಡ್ಬೇಕಲ್ವ ನಾವೆಲ್ಲ. ಎಲ್ಲಿ ಸಮಾನತೆಯನ್ನು ನಾವು ಬೆಳೆಸ್ಬೇಕಂತಿದೀವಿ, ಎಲ್ಲಿ ಸಮಾನತೆ ಇಲ್ವೋ ಸಮಾಜದ ಕಟ್ಟ ಕಡೆ ವ್ಯಕ್ತಿಗೂ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಅವನ್ನ ಬೆಳೆಸ್ಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು ಹೋಗಿರ್ತೀವೋ ಅಥವಾ ಇರೋದಿಲ್ವೋ ಅಲ್ಲಿ ಹೋಗಿ ನಾವು ಕೆಲಸ ಮಾಡ್ಬೇಕಲ್ವ. ಸೊ ಹಾಗಾಗಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನನಗೆ ಆಸಕ್ತಿ ಪ್ಲಸ್ ನನಗೆ ಕಾಳಜಿ ಹೆಚ್ಚಾಗಿರುವಂಥದ್ದು ಅಲ್ಲಿ ಹೋಗಿ ಜನರ ಸಮಸ್ಯೆ ಅರ್ಥ ಮಾಡ್ಕೊಂಡ್ಮೇಲೆ. ಏನೋ ದೈವಿಚ್ಛೆ ಕಳೆದ ಒಂದು 2 ತಿಂಗಳಿಂದ 2 ತಿಂಗಳ ಹಿಂದೆ ನೀವು ಅಲ್ಲಿ ಸಂಘಟನೆ ಮಾಡಬೇಕು, ಅದು ರಾಜಕೀಯವಾಗಿ ಬಂದಿದ್ದು. ಏನು ಎಲ್ಲಿ ಪಾರ್ಟಿ ಗೆದ್ದಿರೋದಿಲ್ವೋ ಅಲ್ಲಿ ಹೋಗಿ ಸಂಘಟನೆ ಮಾಡಿ ಟಾಸ್ಕ್ ಕೊಟ್ಟಿದ್ದು. ಬಟ್ ಆ ಟಾಸ್ಕ್
ಒಣಭೂಮಿನ ಉತ್ತು ಬಿತ್ತಿ ಅಲ್ಲಿ ಒಂದಷ್ಟು ಹಸಿರನ್ನ ಬೆಳೆಸಿ ಅಂತ ಬಿಟ್ಟಿದ್ದಾರೆ ಅಂತೀರಾ?
ಆ ಉದ್ದೇಶ ಇಟ್ಕೊಂಡು ರಾಜಕೀಯವಾಗಿ ನೀವು ಅಲ್ಲಿ ಹೋಗಿ ನೀವು ಅಲ್ಲಿ ಸಂಘಟನೆ ಮಾಡಿ ಅಂತ ಹೇಳಿದ್ದಾರೆ. ಬಟ್ ಆ ಉದ್ದೇಶದಿಂದ ಅಲ್ಲಿ ಹೋಗಿರೋದ್ರಿಂದ ನನಗೆ ಅರ್ಥ ಆಗಿರುವಂಥದ್ದು ಏನಂದರೆ, ನಾವು ಎಲ್ಲಿ ಜನರು ಸಮಸ್ಯೆಯಲ್ಲಿ ಇರ್ತಾರೋ, ಎಲ್ಲಿ ಜನರಿಗೆ ಅಭಿವೃದ್ಧಿಯ ಒಂದು ಕೊರತೆ ಇರುತ್ತೋ ಅಲ್ಲೇ ಹೋಗಿ ಕೆಲಸ ಮಾಡ್ಬೇಕನ್ನೋದು ಅದು ಕನ್ಫರ್ಮ್ ಆಗೋಗಿದೆ. ಸೊ ಬೇರೆ ಕ್ಷೇತ್ರಗಳ ಬಗ್ಗೆ ನಾನು ಯೋಚನೆನೂ ಮಾಡೋದಿಲ್ಲ, ಅದ್ರ ಬಗ್ಗೆ ನಾನು ಏನೋ ಅಷ್ಟು ಆಸಕ್ತಿನೂ ಇಟ್ಕೊಳ್ಳೋದಿಲ್ಲ ಇವತ್ತಿನ ದಿನದಲ್ಲಿ.
ಸೆಲೆಬ್ರಿಟಿಗಳು, ಚಲನಚಿತ್ರ ನಟರುಗಳು ಅವ್ರದ್ದೇ ಆದ ಒಂದು ಫ್ಯಾನ್ ಫಾಲೋವರ್ಸನ್ನು ಹ್ಯೂಸ್ ಆಗಿ ಹೊಂದಿರ್ತಾರೆ. ಅದರಲ್ಲಿ ಸುದೀಪ್ ಅಂತ ಹೇಳಿದ್ರೆ ಗೊತ್ತಿದೆ, ವೆರಿ ಮೆಚುರಿಟಿ ಇರ್ತಕ್ಕಂಥ ಒಬ್ಬ ಪ್ರಬುದ್ಧ ನಟ, ಒಂದು ರೀತಿ ದೇಶದಲ್ಲೇ ಒಂದು ಫೇಸ್ ಹೊಂದಿರತಕ್ಕಂಥ ಗುರ್ತಿರ್ತಕ್ಕಂಥ ಒಬ್ಬರು ನಟರು, ಮಲ್ಟಿ ಲ್ಯಾಂಗ್ವೇಜ್ ಸ್ಟಾರ್ ಬೇಡ. ನಾನು ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಯಾಕೆ ನಾನು ಲಿಂಕ್ ಮಾಡಿ ಈ ಪ್ರಶ್ನೆ ಕೇಳ್ತೀನಿ ಅಂದ್ರೆ, ಒಂದು ಪ್ರಬಲವಾದ ವಾಲ್ಮೀಕಿ ಸಮುದಾಯಕ್ಕೆ ಕೂಡ ಅವ್ರು ಸೇರ್ತಾರೆ. ಇಲ್ಲಿ CM Bommai ಅವರಿಗೆ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಎಲ್ಲೋ ಒಂದು ಕಡೆ ಅವರ ಒಂದು ರಾಜಕೀಯ ವಿಚಾರಕ್ಕೆ ಸಂಬಂಧಪಟ್ಟದಾದಂಥ ಸುದೀಪ್ ರವರ ಒಂದು ನಿಲುವಿಗೆ, ಹೇಳಿಕೆಯಿಂದ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನಿಮ್ಗೆ ಎಷ್ಟು ಅನುಕೂಲ ಆಗುತ್ತೆ ಒಬ್ಬ BJPಯ ಟಿಕೆಟ್ ಆಕಾಂಕ್ಷಿ ಆಗಿ ಅಂತ?
ಖಂಡಿತವಾಗೂ ಆಗುತ್ತೆ. ಸುದೀಪ್ ಅವರ ಬೆಂಬಲ ಇದೆಯಲ್ಲ ಭಾರತೀಯ ಜನತಾ ಪಾರ್ಟಿಗೆ, ಖಂಡಿತವಾಗೂ ಅದು ಒಳ್ಳೆ ರೀತಿಲಿ ಶಕ್ತಿ ತುಂಬ್ದಂಗೆ ಆಗುತ್ತೆ. ಯಾಕಂದರೆ ಸುದೀಪ್ ಅವ್ರನ್ನ ನಾವು ಬರೀ ಒಂದು ಸಮಾಜಕ್ಕೆ ಸೀಮಿತವಾಗಿ ಇಟ್ಕೊಳ್ಳೋದಿಲ್ಲ. ಹೌದು, ಅವರು ವಾಲ್ಮೀಕಿ ಸಮಾಜದವರು, ಆ ಸಮಾಜದವರು ಅವ್ರ ಬಗ್ಗೆ ಅಭಿಮಾನ ಇಟ್ಕೊಳ್ಳುವಂಥದ್ದು ಇದ್ದೇ ಇರುತ್ತೆ. ಒಬ್ಬ ಸಮಾಜದ ವ್ಯಕ್ತಿ ಅಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದಾನೆ ಅನ್ನೋದಕ್ಕೆ. ಬಟ್ ಅವ್ರನ್ನ ಎಲ್ಲ ಸಮಾಜದವರು ನಾನು ಕೂಡ ಒಪ್ಕೋತೀನಿ. ಯಾಕಂದರೆ ಒಬ್ಬ ದೊಡ್ಡ ಕಲಾವಿದ, ಪ್ರಜ್ಞಾವಂತ ಕಲಾವಿದ, ಪ್ಲಸ್ ಅವ್ರ ಮಾತಲ್ಲೇ ಆಗಲಿ ಅವ್ರು ಮಾಡೋ ಕೆಲಸದಲ್ಲೇ ಆಗಲಿ ನಿಷ್ಠೆ ಇದೆ, ಶ್ರದ್ಧೆ ಇದೆ. ಹಾಗಾಗಿ ಅಲ್ವಾ ಅವ್ರು ಅಷ್ಟು ದೊಡ್ಡ ಕಲಾವಿದರಾಗಿರೋದು. ಶ್ರದ್ಧೆ, ನಿಷ್ಠೆ ಮತ್ತು ಆ ಭಕ್ತಿ ಇಲ್ಲದೆ ಇದ್ದಿದ್ರೆ, ಸಮಾಜದ ಬಗ್ಗೆ ಕಾಳಜಿ ಇಲ್ಲದೆ ಇದ್ದಿದ್ರೆ ಅವರಷ್ಟು ಬೆಳೆಯೋಕೆ ಆಗ್ತಿರ್ಲಿಲ್ಲ. ಸೊ ಸುದೀಪ್ ಅವರ ಬೆಂಬಲ ಮತ್ತು ಸುದೀಪ್ ಅವರು ಭಾರತೀಯ ಜನತಾ ಪಾರ್ಟಿನ ಪಕ್ಷದ ಜೊತೆ ಕೈ ಜೋಡಿಸುವಂಥದ್ದು ಇದೆಯಲ್ಲ,
ಆಶಾದಾಯಕ.
ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಅದು ಹೆಲ್ಪ್ ಆಗುತ್ತೆ, ಪಕ್ಷಕ್ಕೆ ಆಗಲಿ ಪ್ಲಸ್ ಜನಗಳಿಗೆ ಆಗಲಿ.
ಇನ್ನು 3 ದಿನ ಇದೆ, ಎಲ್ರಿಗೂ ಕೂಡ ಹಾರ್ಟ್ ಬೀಟ್ ಜಾಸ್ತಿ ಆಗ್ತಾ ಇದೆ ಕೆಲವರಿಗೆ. ಇನ್ನು ಕೆಲವರು ವೆರಿ ಕಾನ್ಫಿಡೆನ್ಸ್ ಆಗಿದ್ದಾರೆ, ಇಲ್ಲಪ್ಪ ಕೊಟ್ಟರೆ ಸೇವೆ ಅಂದ್ಕೊಂಡು ಮಾಡ್ತೀವಿ, ಇಲ್ಲ ಅಂದ್ರೆ ಏನು ಬೇಸರ ಇಲ್ಲ, ಡಬಲ್ ಇಂಜಿನ್ ಸರ್ಕಾರ, ಮೋದಿಯವರವರ ಮೇಲೆ ನಂಬಿಕೆ ಇದೆ, ದೇಶಕ್ಕೋಸ್ಕರ ಅವ್ರು ದುಡಿಮೆ ಮಾಡ್ತಿದ್ರೆ ಆರಾಮಾಗಿರ್ತೀನಿ. ಇವೆರಡು ಕೆಟಗರಿಯಲ್ಲಿ ಇರ್ತಕ್ಕಂಥವ್ರು ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಟಿಕೆಟ್ ವಿಚಾರದಲ್ಲಿ, ಅನ್ವನ್ಸ್ ಮಾಡೋ ವಿಚಾರದಲ್ಲಿ, ಓವರ್ ಆಲ್ ಸ್ಟೇಟ್ನಲ್ಲಿ ಈಗ ನಿಮ್ಗೆ ಏನು ಅನ್ನಿಸ್ತಾ ಇದೆ ಸರ್ ಟಿಕೆಟ್ ವಿಚಾರದಲ್ಲಿ?
ಚಾಮುಂಡೇಶ್ವರಿ ಇಲ್ಲ ಅಥವಾ ಜನರಲ್ ಆಗ
2-3 ಕ್ಷೇತ್ರಕ್ಕೆ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ ಅನ್ನೋದು ನಾನು ಕೇಳ್ಪಟ್ಟಿದ್ದೀನಿ. ವೈಯಕ್ತಿಕವಾಗಿ ನಿಮ್ಮ ಇಚ್ಛೆ ಮತ್ತೆ ಆಸಕ್ತಿ ಯಾವ ಕಡೆ ಇದೆ ಸರ್, ಯಾವ ಕ್ಷೇತ್ರದ ಕಡೆ ಇದೆ?
ಚಾಮುಂಡೇಶ್ವರಿಯಲ್ಲಿ ಕೆಲಸ ಮಾಡ್ಬೇಕಂತಿದ್ದೀನಿ, ಡಿಸೈಡೆಡ್. ಅಲ್ಲಿ ಇಷ್ಟು ದಿವಸ ಇದ್ದು ಸಮಸ್ಯೆಗಳು ಅರ್ಥ ಮಾಡ್ಕೊಂಡಿದ್ದೀನಿ, ಜನರ ಪ್ರೀತಿ ಗಳಿಸ್ಕೊಂಡಿದ್ದೀನಿ, ಅವರ ನಂಬಿಕೆ ಉಳಿಸ್ಕೋಬೇಕಂತಿದ್ದೀನಿ. ನಂಬಿಕೆ ಉಳಿಸ್ಕೊಳ್ಳೋದು ಇದೆಯಲ್ಲ ದೊಡ್ಡ ಕೆಲಸ, ಅದು ಕೆಲಸದ ಮೂಲಕ ನಾವು ಮಾಡುವಂಥ ಕೆಲಸದ ಮೂಲಕ ನಂಬಿಕೆ ಉಳಿಸ್ಕೊಳ್ಳುವಂಥದ್ದು ಇರುತ್ತೆ. ಹಾಗಾಗಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲೇ ಅವಕಾಶ ಕೊಟ್ಟಿದ್ದೆ, ಅದಲ್ಲಿ ಅಲ್ಲೇ ಸ್ಪರ್ಧೆ ಮಾಡ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಕವೀಶ್ ಗೌಡ್ರವರ ಮಾತು. ರಾಜಕೀಯ ಎಷ್ಟರ ಮಟ್ಟಿಗೆ ಬದಲಾವಣೆಯನ್ನ ತಗೊಳುತ್ತೆ, ಶೇಡ್ಗಳನ್ನ ತಗೊಳುತ್ತೆ, ರೂಪಗಳನ್ನ ತಗೊಳುತ್ತೆ ಅನ್ನೋದಕ್ಕೆ ಕವೀಶ್ ಗೌಡ್ರು ಸಾಕ್ಷಿ. ಯಾಕಂದ್ರೆ ಹುಟ್ಟು ಅವರ ತಂದೆ ಒಟ್ಟಿಗೆ ಅವರು ಇದ್ದವರು, ಕಾಂಗ್ರೆಸ್ ಪಕ್ಷದಲ್ಲಿದ್ದವರು, ಈಗ ಬದಲಾದ ರಾಜಕಾರಣದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಬರ್ತಾರೆ. ಎಲ್ಲಿಯ ಚಾಮರಾಜ ಕ್ಷೇತ್ರ, ಎಲ್ಲಿಯ ಚಾಮುಂಡೇಶ್ವರಿ ಅಂತ ನಾವು ಮಾತಾಡ್ತಾ ಇದ್ದೀವಿ. ಈಗ ಮತ್ತೊಂದು ಕ್ಷೇತ್ರದಿಂದ ಅವ್ರನ್ನ ಸ್ಪರ್ಧೆ ಯಾಕೆ ಮಾಡಬಾರ್ದು ಅನ್ನೋ ಚರ್ಚೆ ನಡೀತಾ ಇದೆ. ನಾನು ಈಗ ಕ್ಲೂನ್ ಕೊಟ್ಟಿದ್ದೀನಿ ಅಷ್ಟೇ, ಯಾವ ಕ್ಷೇತ್ರ ಅಂತ ಹೇಳೋದಿಲ್ಲ. ಕವೀಶ್ ಗೌಡ್ರಿಗಂತೂ ಭಾರತೀಯ ಜನತಾ ಪಕ್ಷ ಒಂದು ಒಳ್ಳೆಯ ರಾಜ್ಯ ಮಟ್ಟದ ಟಾಸ್ಕ್ ಅನ್ನ ಕೊಡ್ಲಿಕ್ಕೆ ತೀರ್ಮಾನ ಮಾಡಿದೆ ಅನ್ನೋದು ನನಗೆ RSS ಮೂಲದಿಂದ ಗೊತ್ತಾಗಿದೆ. ಕ್ಷೇತ್ರಕ್ಕೆ ಅಭಿವೃದ್ಧಿ ವಿಚಾರದ ಇಟ್ಕೊಂಡು ನಾನು ಕೆಲಸವನ್ನ ಮಾಡ್ತಿದ್ದೀನಿ. ಯಾಕಂದ್ರೆ ಚಾಮುಂಡೇಶ್ವರಿಯಲ್ಲಿ ಭಾರತೀಯ ಜನತಾ ಪಕ್ಷ ಗಟ್ಟಿಯಾಗಿದೆ, ಕಾರ್ಯಕರ್ತರು ಇಲ್ಲಿ ಗಟ್ಟಿಯಾಗಿದ್ದಾರೆ, ಪಕ್ಷ ಗಟ್ಟಿಯಾಗಿದೆ. ಇಲ್ಲಿ ಒಂದು ಹೊಸ ಫೇಸ್ ಬೇಕಿತ್ತು, ನಂಬಿಕೆಗೆ ಅರ್ಹ ಆಗಿರ್ತಕ್ಕಂಥ ಒಬ್ಬ ರಾಜಕೀಯ ಯುವಕ ಬೇಕಿತ್ತು. ಆ ಯುವಕ ನಾನಾಗ್ಲಿಕ್ಕೆ ಇಷ್ಟಪಡ್ತೀನಿ ಅನ್ನೋ ಮಾತನ್ನ ಹೇಳಿದ್ರೆ, ಸೊ ಇನ್ನು 3 ದಿನಗಳಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಕವೀಶ್ ಗೌಡ್ರವರ ಹೆಸರು ಅನ್ವನ್ಸ್ ಆದ್ರೆ ರಾಜ್ಯ ರಾಜಕಾರಣಕ್ಕೆ ಒಂದು ದೊಡ್ಡ ಮಟ್ಟದ ಮೆಸೇಜ್ ಹೋಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ಸೂರಜ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.